ಹೈಕೋರ್ಟ್ನ ಖ್ಯಾತ ಹಿರಿಯ ನ್ಯಾಯವಾದಿ ಅರುಣ್ ಶ್ಯಾಮ್ ರವರ ತೀರ್ಥರೂಪರಾದ ಮೈರಾ ಈಶ್ವರ ಭಟ್ ಅವರ ನುಡಿನಮನ ಕಾರ್ಯಕ್ರಮ ಪಂಜಿಗದ್ದೆ ಅಜರಾಮರದಲ್ಲಿ ನಡೆದಿದೆ. ದೀಪ ಬೆಳಗಿಸಿ ಪುಷ್ಪ ನಮನವನ್ನ ಸಲ್ಲಿಸಿ ಮಾತನಾಡಿದ ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರು, ಈಶ್ವರ್ ಭಟ್ ಅವರ ಸೇವೆ ಇವತ್ತಿನ ಸಮಾಜಕ್ಕೆ ಮಾದರಿ ಎಂದರು. ಕಾರ್ಯಕ್ರಮದಲ್ಲಿ ವಿಶ್ವ ಹಿಂದೂ ಪರಿಷತ್ ಮುಖಂಡ ಶರಣ್ ಪಂಪ್ವೆಲ್, ಮಾಜಿ ಸಂಸದ ಬಿಜೆಪಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್, ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ, ಖ್ಯಾತ ನ್ಯಾಯವಾದಿಗಳಾದ ಎಂಆರ್ ಸತ್ಯನಾರಾಯಣ್, ಕೇಶವ ಪ್ರಸಾದ್ ಮುಳಿಯ, ಮಾಜಿ ಶಾಸಕಿ ಶಕುಂತಲಾ ಟಿ ಶೆಟ್ಟಿ, ಮುರಳೀಕೃಷ್ಣ ಹಸಂತಡ್ಕ ಮತ್ತಿತರರು ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಗಾನಸಿರಿ ಕಿರಣ್ ಕುಮಾರ್ ಬಳಗದಿಂದ ಭಜನಾ ಸಂಕೀರ್ತನೆ ನಡೆದಿದೆ.
ಮಾಡಿದಾಗ ನನಗೆ ಅಲ್ಲಿ ಒಂದು ಸ್ವಲ್ಪ.
ಶ್ಲೋಕದಲ್ಲಿ ವಿವರಣೆ ನೀಡುವಂಥದ್ದು ಸಾವಿಲ್ಲ ಅಂತ ತಿಳ್ಕೊಂಡು ನೀನು ಹಣ ಸಂಗ್ರಹ ಮಾಡು, ವಿದ್ಯೆ ಸಂಗ್ರಹ ಮಾಡು, ಆದರೆ ಅದರ ಜೊತೆಯಲ್ಲಿ ನೆನಪಿರಲಿ ನಿನಗೆ, ನಿನ್ನ ಜುಟ್ಟನ್ನು ಯಮ ಹಿಡ್ಕೊಂಡಿದ್ದಾನೆ, ಅದಕ್ಕೋಸ್ಕರ ಧರ್ಮದ ಕಾರ್ಯವನ್ನು ಮಾಡು. ಮೈರಿ ಈಶ್ವರ ಭಟ್ರು ಅದನ್ನು ಮಾಡಿದರು ಅಂತ ನಾನು ಅಂದ್ಕೊಳ್ತೇನೆ. ಈಶ್ವರ ಭಟ್ರು ಮೈರ ಮೂಲ, ಆಮೇಲೆ ಕನ್ಯಾನದಲ್ಲಿದ್ದರು. ಅಲ್ಲಿ ಕೃಷಿಯನ್ನು ಚೆನ್ನಾಗಿ ಬೆಳೆಸ್ಕೊಂಡು ಬಂದರು. ಸ್ವಲ್ಪ ಅದು ಇದು ಏನೋ ತಮ್ಮಂದು ಇವ್ರದ್ದು ಸಣ್ಣ ಗೊಂದಲ ಆಯಿತು. ತಮ್ಮ ಇಲ್ಲಿದ್ದರು. ಅದಕ್ಕೆ ತಮ್ಮ ಆ ಭೂಮಿ ಬೇಕು ನನಗೆ ಅಂತ ಹೇಳಿದರು. ತುಂಬ ಚೆನ್ನಾಗಿ ಬೆಳೆಸಿದಂಥ ಒಂದು ತೋಟ ಅದು. ಆದರೂ ತಮ್ಮ ಕೇಳಿದಾಗ ಇಲ್ಲ ಅಂತ ಅನ್ನಲಿಲ್ಲ. ಅದಕ್ಕೋಸ್ಕರ ಅಣ್ಣನ ಒಂದು ಧರ್ಮ ಅದು, ತಮ್ಮ ಕೇಳಿದಾಗ ಅಥವಾ ಕಿರಿಯರು ಕೇಳಿದಾಗ ಇಲ್ಲ ಅಂತ ಹೇಳಬಾರ್ದು ಅಂತ. ಅದಕ್ಕೋಸ್ಕರ ಆ ತೋಟವನ್ನು ಬಿಟ್ಟರು, ಇಲ್ಲಿಗೆ ಬಂದರು. ಇಲ್ಲಿ ತಮ್ಮ ಭಾರಿ ದೊಡ್ಡ ಕೃಷಿಯನ್ನು ಮಾಡಿರಲಿಲ್ಲ, ಹರೂಪಾಗಿತ್ತೆಲ್ಲೋ. ಅದನ್ನು ಬೆಳೆಸುವಂಥ ಒಂದು ದೊಡ್ಡ ಕಾರ್ಯವನ್ನು ಕೈಗೆತ್ತಿಕೊಂಡ್ರು. ಕೆಲವರೆಲ್ಲ ಹೇಳ್ತಾರೆ ಝೀರೋದಿಂದ ಬಂದ ಅಂತ, ಇವರು ಮೈನಸ್ನಿಂದ ಬಂದರು ಅಂತ ಅನಿಸುತ್ತೆ. ಝೀರೋ ಮಾತ್ರ ಅಲ್ಲ, ಅದರ ಕೆಳಗಿಂದ. ಆದರೆ ಮನೆಯ ಮನಸ್ಸಿನಲ್ಲಿ ಭಾರಿ ಒಂದು ದೃಢ ಸಂಕಲ್ಪ, ಕೃಷಿಯನ್ನು ಇಟ್ಕೊಂಡು ನಾನು ಬೆಳಿತೇನೆ ಅಂತ. ಆ ವೃತ ಸಂಕಲ್ಪವನ್ನು ಇಟ್ಟುಕೊಂಡು ಇಲ್ಲಿ ಕೃಷಿಯನ್ನು ಬೆಳೆಸಿದರು. ಮನಸ್ಸಲ್ಲಿತ್ತಂತೆ ಒಂದು ನಲವತ್ತೈವತ್ತು ಕಂಡಿ ಅಡಿಕೆ ಬೆಳೆಯುವಷ್ಟು ದೊಡ್ಡ ಪ್ರಮಾಣದಲ್ಲಿ ಕೃಷಿ ಮಾಡಬೇಕು ಅಂತ. ಇವತ್ತದು ಸಾಧಾರಣ ಸಾಕಾರಗೊಂಡಿದೆ ಅಂತ ಅಂದ್ಕೊಳ್ತೇನೆ ನಾನು.
ಅರುಣ್ ಶ್ಯಾಮ ಮಗ ಶಾಲೆ ಕಳಿಸೋದು ಅವರು ಬರ್ಕೊಂಡದ್ದನ್ನೇ ಅವರು ಹೇಳಿದರು ನನಗೆ ಇವತ್ತು. ಶಾಲೆಗೆ ಹೋಗಬೇಕಾದ್ರೆ ಅವನನ್ನು ಹೆಗಲಿನಲ್ಲಿ ಹೊತ್ಕೊಂಡು ಹೋಗ್ತಾ ಇದ್ದಾರಂತೆ, ಬರುವಾಗಲೂ ಹೊತ್ಕೊಂಡು ಹೋಗೋದು. ಮಗ ಕಲಿಬೇಕು ಅಂತ. ಅವರೇನೋ ಭಾರಿ ಇವತ್ತಿನ ಸರ್ಕಾರದ ಸರ್ಟಿಫಿಕೇಟ್ ಪಡೆಯುವಂಥ ವಿದ್ಯಾಭ್ಯಾಸ ಪಡೀಲಿಲ್ಲ, ಆದರೆ ಮಗ ಪಡಿಬೇಕು ಅಂತ ಅವರ ಮನಸ್ಸಲ್ಲಿ. ಅದಾದ ಮೇಲೆ ಎಂಟನೆಗೆ ಕನ್ನಡಕಕ್ಕೆ ಬಂದರು. ಇವ ಬಂದ, ಆದರೆ ಅಂಕ ಕಡಿಮೆ ಇತ್ತು ಇವನಿಗೆ. ಆವಾಗ ಸ್ವಲ್ಪ ನಾನು ಗಟ್ಟಿ ಇದ್ದೆ, ಅದಕ್ಕೋಸ್ಕರ ಸೀಟ್ ಕೊಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದೆ. ಈ ಮಾರ್ಗಕ್ಕೆ ನಾನು ಸೀಟ್ ಕೊಡಲಿಕ್ಕೆ ಆಗೋದಿಲ್ಲ ಅಂತ. ಇವನು ಹೊರಗೆ ಹೋದ ಮೇಲೆ ಇವನು ಅಪ್ಪ ಬಂದರು. ನನಗೆ ಮೈರೆ ಈಶ್ವರ ಭಟ್ರ ಮಗ ಇವ ಅಂತ ನನಗೇನು ಗೊತ್ತಿರಲಿಲ್ಲ ನನಗೆ. ಅವರು ನನ್ನ ಹತ್ರ ಏನು ಮಾತಾಡಲಿಲ್ಲ ನನ್ನ ಹತ್ರ. ಆದರೆ ಅವರು ನೋಡಿದ ಕೂಡಲೇ ನನಗನ್ಸಿತು, ನನ್ನ ಒಂದು ರೀತಿ ಮಿತ್ರತ್ವ ನಮ್ಮ ಹತ್ರ ಇತ್ತು, ಮತ್ತು ಅವ್ರೇನು ಅಂತ ನನಗೆ ಗೊತ್ತಿತ್ತು. ಅದಕ್ಕೋಸ್ಕರ ಇವನ ಹತ್ರ ಹೇಳಿದೆ ನಾನು, ಅರುಣ್ ಶ್ಯಾಮನ ಹತ್ರ, ನಿನ್ನ ಅಪ್ಪನ ಮುಖವನ್ನು ನೋಡಿ ನಾನು ನಿನಗೆ ಅವಕಾಶ ಕೊಡೋದು.
ದೇವರ ಪಾದ ಸೇರಿರುವ ಪ್ರಾತಸ್ಮರಣೀಯರಾದ ಮೈರಾ ಈಶ್ವರ ಭಟ್ ಅವರ ಪಾದ ಕಮಲಗಳಿಗೆ ಪ್ರಣಾಮಗಳನ್ನು ಅರ್ಪಿಸ್ತೇನೆ. ದಾಸರು ಬಹಳ ಸುಂದರವಾಗಿ ಹೇಳ್ತಾರೆ, ಶರಣರ ಜೀವನವು ಮರಣದಲ್ಲಿ ಕಾಣುವ. ಯಾರು ಶರಣ ಇದ್ದಾನೆ ಅವನ ಮರಣವನ್ನು ಕಾಣಬೇಕು, ಅವನ ಜೀವನದ ವ್ಯಕ್ತಿತ್ವದ ಪರಿಚಯ ಆಗುವುದು ಹೇಗೆ. ಮೈರೆ ಈಶ್ವರ ಭಟ್ರ ಮರಣವನ್ನು ಕಂಡಾಗ ಅವರೊಬ್ಬ ಕಾರ್ಯದ ಮುಖೇನವಾಗಿ ಕರ್ಮಿಯಾಗಿ ಇಂತಹ ಬರಡು ಭೂಮಿಯನ್ನ ಒಂದು ಬಂಗಾರವನ್ನಾಗಿ ಪರಿವರ್ತನೆ ಮಾಡಿರ್ತಕ್ಕಂಥ ಒಬ್ಬ ಸಾಧಕ ಕೃಷಿಕ. ಅವರು ಕೃಷಿ ಋಷಿ ಅಂತ ಹೇಳ್ಬೋದು. ಹಾಗಾಗಿ ಜೀವನವನ್ನ ಕೃಷಿಯಲ್ಲಿ ಸಂತೃಪ್ತಿಯನ್ನು ಕಂಡರು. ಸಮಾಜದ ಹತ್ತಾರು ಮುಖಗಳಲ್ಲಿ ಕಾರ್ಯವನ್ನ ಮಾಡಿದವರು. ಈ ಭೂಮಿಯಲ್ಲಿ ಕೃಷಿಯನ್ನ ಮಾಡ್ತಾ ಮಾಡ್ತಾ ಸಮಾಜದ ಹತ್ತಾರು ಮುಖಗಳಲ್ಲಿ ಕಾರ್ಯವನ್ನ ಮಾಡ್ತಾ ಎಲೆಮರೆಯ ಕಾಯಿಯಂತೆ ಇದ್ದವರು. ಈ ಗ್ರಾಮದ ಹತ್ತಾರು ಜನ ಮಾತಾಡ್ತಾ ಅವರ ಉಲ್ಲೇಖಗಳನ್ನ ಮಾಡಿದರು.
ಅವರನ್ನ ಈಶ್ವರ ಭಟ್ ಅಂತ ಯಾರು ಕರಿತಿರ್ಲಿಲ್ಲ, ಅವರನ್ನ ಬಂಗಾರ ಭಟ್ರು ಅಂತ ಕರೀತಿದ್ರು. ಹೇಳಿದ್ರೆ ಅವರ ಜೀವನ ಬಂಗಾರ ಅಲ್ಲ, ಸಮಾಜವನ್ನು ಬಂಗಾರ ಮಾಡಿರ್ತಕ್ಕಂಥ ಅವರ ಹೃದಯ ಬಹಳ ಶ್ರೀಮಂತಿಗೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿಯಾಗಿದ್ದರು.
ತನ್ನ ಮಡದಿಯ ಹೊಗಳುವುದ ನೋಡಿ ಖುಷಿ ಪಡುತ್ತಿದ್ದವರು ನನ್ನ ಅಪ್ಪ. ತನ್ನ ಮಡದಿಯ ಹೊಗಳುತ್ತಿದ್ದದ್ದನ್ನ ನೋಡಿ ಖುಷಿ ಪಡುತ್ತಿದ್ದವರು ನನ್ನ ಅಪ್ಪ. ತನ್ನ ಮಕ್ಕಳ ಖುಷಿಯ ನೋಡಿ, ತನ್ನ ಮಕ್ಕಳ ಖುಷಿಯ ನೋಡಿ ತನ್ನ ನೋವನ್ನು ಮರೆಯುತ್ತಿದ್ದವರು ನನ್ನ ಅಪ್ಪ. ತನ್ನ ನೋವನ್ನು ಮರೆಯುತ್ತಿದ್ದವರು ನನ್ನ ಅಪ್ಪ. ಎಲೆಯ ಮರೆಯ ಕಾಯಿಯ ತರಹ, ಎಲೆಯ ಮರೆಯ ಕಾಯಿಯ ತರಹ ತೆರೆಯ ಹಿಂದೆ ಬದುಕಿದವರು ನನ್ನ ಅಪ್ಪ.
ಅಪ್ಪನನ್ನು ನೆನೆಸ್ಕೊಂಡ್ರೆ ಕಣ್ಣಲ್ಲಿ ನೀರು ಬರುವಂತ ಒಂದು ಭಾವನಾತ್ಮಕ ಸನ್ನಿವೇಶದಲ್ಲಿ ನಾನು ನಿಂತಿದ್ದೇನೆ. ಇಂಥ ಒಂದು ಸಂದರ್ಭದಲ್ಲಿ ಮಾತಾಡೋದೇ ಕಷ್ಟ, ಅಂಥದ್ರಲ್ಲಿ ಧನ್ಯವಾದ ಹೇಳೋದು ಕಷ್ಟ. ಯಾಕೆಂದ್ರೆ ಧನ್ಯವಾದ ಯಾರಿಗೆ ಅಂತ ಹೇಳೋದು ಅಂತ. ನಾವು ಇಲ್ಲಿ ಬಂದು ನಲವತ್ತ ಎರಡು ವರ್ಷಗಳಾಯ್ತು. ನಲವತ್ತೆರಡು ವರ್ಷಗಳಲ್ಲಿ ಇಲ್ಲಿಯ ಗ್ರಾಮ, ಎರಡು ಗ್ರಾಮ ನಮಗೆ ಕೂಡು. ಈ ಕಡೆ ನಾನೀಗ ನಿಂತಿರೋದು ಕೊಳ್ನಾಡು ಗ್ರಾಮ, ನಮ್ಮ ಹಟ್ಟಿ ಅಂದ್ರೆ ಎದುರುಗಡೆ ಭಾಗ ವಿಟ್ಲಪಡ್ನೂರು. ಈ ಎರಡು ಗ್ರಾಮದಲ್ಲಿ ನನ್ನ ಅಪ್ಪ ಬಂಗಾರಣ್ಣ ಅಂತಲೇ ಕರೆಯುವುದು ಎಲ್ಲರನ್ನ. ಮತ್ತೆ ಅಂತ ಒಂದು ವ್ಯಕ್ತಿತ್ವ ಕೂಡ ಅವರದಾಗಿತ್ತು. ಯಾರ ಹತ್ರನೂ ಒಂದು ನಿಷ್ಠೂರ ಇಲ್ಲ, ಯಾರು ಬೈದ್ರು ಅವ್ರಿಗೆ ಬೇಜಾರಿಲ್ಲ, ತಲೆ ಕೆಡಿಸ್ಕೊಳ್ತಿರ್ಲಿಲ್ಲ. ಯಾರು ಅವ್ರನ್ನ ಏನಾರು ಹೇಳಿದ್ರು ಅವ್ರಿಗೇನು ಬೇಜಾರಿಲ್ಲ, ಯಾರಾದ್ರೂ ಅವ್ರ ಬಗ್ಗೆ ತಮಾಷೆ ಮಾಡಿದ್ರು ಅವ್ರಿಗೆ ಬೇಜಾರಿಲ್ಲ. ಅದನ್ನೆಲ್ಲವನ್ನ ಬಹಳ ಪಾಸಿಟಿವ್ ಆಗಿ ತಗೊಳ್ತಿದ್ರು ಅಂತ ನನ್ಗನ್ಸುತ್ತೆ. ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ ಹೇಳ್ತಾ ಇದ್ರು, ತಮಾಷೆನೂ ಮಾಡೋರು. ಕೈಯಲ್ಲಿ ಕೆಸರಾದ್ರೆ ಬಾಯಿಗೆ ಹಾಕಿದ್ರೆ ಮೊಸರಾಗತ್ತೆ ಅಂತಾನೂ ಹೇಳ್ತಿದ್ರು. ಅದನ್ನು ತಮಾಷೆಯಾಗಿ ಹೇಳಿ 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 ನಮ್ ತಲೆ ಕೂರಿಸಿದ್ದಾರೆ, ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್.
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.